ನಿಮ್ಮ ಹಾಡು ಬಂದಾಗ ಜನ ಥಿಯೇಟ್ರಲ್ಲಿ ಎದ್ದು ಕುಣಿತಿರ್ತಾರೆ, ವಿಷಲ್ ಹಾಕ್ತಿರ್ತಾರೆ ಅಂದಾಗ, ಗುರು ನಾ ಇಲ್ಲೇ ಕೂತಿದ್ದೀನಿ ಗುರು, ನಂದೇ ಹಾಡಿದ್ದು,
ಆಬ್ಸಲ್ಯೂಟ್ಲಿ.
<laughs>
ಆ ಫೀಲ್ ಬಂದಿದೆ ಅಲ್ಲ ಎಷ್ಟೋ ಸರಿ?
ಏ ಖಂಡಿತ. ನಾನು ಅದೇ ಟಿವಿಲಿ ಅಥವಾ ಸಾರಿ ಸ್ಕ್ರೀನ್ ನೋಡೋದು ಬಿಟ್ಟು ಜನನ ನೋಡ್ತಾ ಇರ್ತೀನಿ. ಅಷ್ಟು ಡ್ಯಾನ್ಸ್ ಗಿನ್ಸ್ ಮಾಡ್ತಾ ಇರ್ತಾರೆ.
ನಾನು ವಿಷಲ್ ಹೊಡಿತಾ ಇರ್ತೀನಿ ಜನರ ಜೊತೆ ಸೇರ್ಕೊಂಡು.
ವಿಷಲ್ ಬರುತ್ತೆ ಹಾಕಕ್ಕೆ? ಹಾ, ಹಾಕ ಒಂದ್ಸರಿ.
ಹಾಂ, ಮತ್ತೆ
ಮೈಕ್ ಇದಾಗೋಯ್ತಂತ.
ಏ ಸಖತ್ ಪವರ್ಫುಲ್ ಆಗಿದೆ ಇದು.
<laughs>
ಓ, ಇವರೆಲ್ಲ ಸಾಫ್ಟ್ ಅನ್ಕೊಂಡಿದ್ದೆ ನಾನು. ನಂಗಾಕೆ ಒಂದು 20 ವರ್ಷದಿಂದ ಗೊತ್ತು, ನಂಗೆ ಇದು ಗೊತ್ತೇ ಇಲ್ಲ ಆಕ್ಚುಲಿ ಈ ಟ್ಯಾಲೆಂಟು. ಅದ್ರಲ್ಲಿ ಮ್ಯೂಸಿಕ್ ಎಲ್ಲ ಮಾಡಲ್ವಾ? ಒಂದು ವೇರಿಯೇಷನ್ಸ್ ಇಲ್ವಾ?
ಹೆಂಗೋ ಮಾಡ್ಬೋದು.
ಅವಾಗಿಂದ ವ್ಯಾಸ್ ಅದೊಂದು ಜರ್ನಿ ಹೇಳ್ತಿದ್ದಾರೆ, ನೀವು ಬರೀ ಖುಷಿಯಾಗಿ ಕೇಳ್ಕೊಂಡು ಕೂತಿದ್ದೀರಿ.
ಹ್ಮ್.
Of course you witnessed it, ಅದೆಲ್ಲವೂ ನಿಮ್ಮ ಕಣ್ಮುಂದೆ ಇದೆ.
<laughs>
ಯಜಮಾನ್ರು, ಗಂಡ, ಗೆಳೆಯ, ಆ ಸಕ್ಸಸ್ ನೋಡ್ತಾ ಇದ್ದಾರಲ್ಲ, ಹೆಂಗ್ ಅನಿಸ್ತಿತ್ತು ಜ್ಯೋತಿಗೆ?
ಹಾಂ, ಅದು ಆ್ಯಕ್ಚುಲಿ ಇದ್ರ ಹಿಂದೆ ಒಂದು ಮೈಂಡ್ಸೆಟ್, ಒಂದು ಥಾಟ್ ಪ್ರಾಸೆಸ್ ಏನು ಅಂದರೆ, ನಾನು 99ರಲ್ಲಿ ಆ್ಯಕ್ಟಿಂಗ್ ಶುರು ಮಾಡಿದ್ದು, 98ರಲ್ಲಿ ಆ್ಯಂಕರಿಂಗ್ ಶುರು ಮಾಡಿದ್ದು ಮೋಸ್ಟ್ಲಿ.
ಹಾಂ, ಹೌದು. ಹ್ಮ್.
ಅವಾಗೆಲ್ಲ ಲೀಡ್ ರೋಲ್ಸ್ ಮಾಡ್ತಾಯಿದ್ದೆ, ಒಂದಷ್ಟು ವರ್ಷ ಸೀರಿಯಲ್ಸ್ ಮಾಡಿದೆ. ಸೊ ಆ ಫೇಮ್ ಏನು, ಅದ್ರ ಮಜಾ ಏನು, ಅದ್ರ ಡಿಸ್ಅಡ್ವಾಂಟೇಜಸ್ ಏನು, ಅದೆಲ್ಲ ನಾನು ನೋಡ್ಬಿಟ್ಟಿದ್ದೀನಿ. ತುಂಬ ನೀರಸ ಅನ್ಸ್ಬೋದು ಕೇಳಿಸ್ಕೊಳ್ಳೋರಿಗೆ.
ಹಾಂ,
It doesn't interest me. ಅಂದರೆ ಒಂದು ಫೇಮ್ ಸಿಗಬೇಕು, ಜನ ನನ್ನ ಗುರುತಿಸ್ಬೇಕು, ನನಗೆ ಜನ ನನ್ನ ಗುರುತಿಸ್ದಿದ್ರೇ ನನಗೆ ಆರಾಮಾಗಿರ್ತೀನಿ ನಾನು. ಆ ಥರ ಆ ಮೈಂಡ್ಸೆಟ್ಟಿಗೆ ಬಂದ್ಬಿಟ್ಟಿದ್ದೀನಿ.
ಅಲ್ಲ, ಹಾಡಬೇಕು ನಾನುವೇ, ನಂಗೂ ಹಾಡು ಬರುತ್ತೆ, ನಾನು ಪ್ಲೇಬ್ಯಾಕ್ ಸಿಂಗ್ ಆಗ್ಬೇಕು ಅಂತ ಅನ್ಸಿಲ್ವಾ?
ಹಾಂ, ಅದೇ ಅಲ್ಲಿಗೆ ಬರ್ತಾ ಇದ್ದೀನಿ.
ಹಾಂ
ಸೊ ಇವನು ಸಿಕ್ಕಿದ್ಮೇಲೆ ಇವನ್ ಹಾಡು ನನಗಿಷ್ಟ, ಅದು ಜನ ಗುರುತಿಸ್ಲಿ ಅಂತಾನೋ ಅಥವಾ ಅದರಿಂದ ಇವ್ನು ಫೇಮಸ್ ಆಗಬೇಕು ಅಂತನೋ, ಇವ್ನು ಹಾಡೋದೇ ನನಗಿಷ್ಟ ಬೇಸಿಕಲಿ.
ಹಾಂ,
ಸೊ ಅವ್ನು ಹಾಡೋದಕ್ಕೆ ಏನೆಲ್ಲ ಸಪೋರ್ಟ್ ಬೇಕೋ ಅದು ನಾನು ಮಾಡ್ತೀನಿ. ಹಾಗಂತ ನಾನು ನಿನ್ನ ಸಮಕ್ಕೆ ನಾನು ಬೆಳಿಬೇಕು, ನಾನು ಪ್ಲೇಬ್ಯಾಕ್ ಸಿಂಗರ್ ಆಗಬೇಕು, ಈಗ ನೀನು ಹೋದ ಕಡೆ ನನ್ನೂ ಕರ್ಕೊಂಡು ಹೋಗು, ನನ್ನೂ ಇಂಟ್ರೊಡ್ಯೂಸ್ ಮಾಡು, ನಾನು ಟ್ರೈ ಮಾಡ್ತೀನಿ, ಆ ಥರ ಎಲ್ಲ ಪ್ರೆಷರ್ ಹಾಕಕ್ಕೆ ನಂಗೆ ಇಷ್ಟನೂ ಇಲ್ಲ. ಯಾಕಂದರೆ ಮನಸ್ಸಿಲ್ಲ. ಅದಾಗದೇ ಅವಕಾಶ ಬಂದರೆ ಡೆಫಿನೆಟ್ಲಿ ಹಾಡ್ತೀನಿ. ನಾನು ಒಂದು ಸಿನಿಮಾಲಿ ಒಂದು 4-5 ಹಾಡು ಹಾಡಿದ್ದೀನಿ, which is not very famous.
Okay.
But ಜೊತೇಲಿ ಕಾನ್ಸರ್ಟ್ಸಲ್ಲಿ ಹಾಡ್ತೀನಿ, ಮನೇಲೂ ಜೊತೇಲಿ ಹಾಡ್ತಾ ಇರ್ತೀವಿ. ನಾನು I enjoy that more. So ಈಗ ಅವನ ಆ ಹಾಡಿನ ಜರ್ನಿನ ಅವ್ನು ಎಂಜಾಯ್ ಮಾಡ್ತೀಯಾನಲ್ಲ, ಆ ಎಂಜಾಯ್ಮೆಂಟ್ನ ಹಿಂದೆ ನಿಂತ್ಕೊಂಡು ನೋಡೋಕೆ ನನಗೆ ಇಷ್ಟ. ಆ್ಯಂಡ್ ಅದಕ್ಕೆ ಎಷ್ಟು ಸಪೋರ್ಟ್ ಮಾಡ್ಬೋದೋ, ಪ್ರಾಬ್ಲಮ್ ಆಗದೇ ಇರೋ ಥರ ಅದು ಆ ಸಪೋರ್ಟ್ ನನಗೆ ಕೊಡೋಕ್ಕೆ ಇಷ್ಟ ನನಗೆ.
ಇವತ್ತಿನ ಜನ್ರೇಷನ್ ಅವ್ರಿಗೆ ಜ್ಯೋತಿ ಗೊತ್ತಿರಲ್ಲ, ಆದ್ರೆ ಒಂದು 15 ವರ್ಷದ ಹಿಂದೆ, 20 ವರ್ಷದ ಹಿಂದೆ ಮೋಸ್ಟ್ ಬ್ಯುಸಿಯೆಸ್ಟ್ ಆಕ್ಟ್ರೆಸ್
ಹೌದು.
<laughs>
ಸ್ಮಾಲ್ ಸ್ಕ್ರೀನ್ಲಿ. ಹಾಂ, ಆ್ಯಂಕರ್ ಜೊತೆಗೆ ನಟಿ, ಲೀಡ್ ರೋಲ್ಗಳಲ್ಲಿ.
ಹಾಂ, ಹೌದು.
How come ಇಷ್ಟೊಂದು ಬ್ಯುಸಿ ಇದ್ದವ್ರು ನೀವು enjoyed that journey?
Yeah, absolutely. I enjoyed every bit of it. ಯಾಕಂದರೆ ತುಂಬ ಚಿಕ್ಕ ವಯಸ್ಸಲ್ಲೇ ಅರ್ನ್ ಮಾಡೋಕ್ಕೆ ಶುರು ಮಾಡಿದೆ, ಆ ಮಜಾ ಬೇರೆ.
ಓಕೆ. ಹಾಂ,
ಆ್ಯಂಡ್ ದುಡ್ಡಿನ ಬೆಲೆ ಗೊತ್ತಾಗಕ್ಕೆ ತುಂಬ, ದುಡ್ಡು ನಾವು ತುಂಬ ಪೋಲ್ ಮಾಡಲ್ಲ ಇವತ್ತಿಗೂ. ಏನಕ್ಕೆ ಅಂದರೆ ದುಡ್ಡು ದುಡಿಯೋ ಕಷ್ಟನೂ ಗೊತ್ತು, ಅದ್ರ ಬೆಲೆನೂ ಗೊತ್ತು, ಆ್ಯಂಡ್ ಅದನ್ನು ಸ್ಪೆಂಡ್ ಮಾಡೋ ಖುಷಿನೂ ಗೊತ್ತು.
ಯಾವ್ಯಾವ ಸೀರಿಯಲ್ನ ಇವತ್ತಿಗೂ ಜನ ನೆನ್ಪಿಟ್ಕೋತಾರೆ ನೀವು ಸಿಕ್ಕಿದಾಗ?
ಭಾಗ್ಯ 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 ನಾನು ಲೀಡ್ ರೋಲ್ ಮಾಡಿದ್ದು.
ಹಾಂ.
ಅದರ ಟೈಟಲ್ ಸಾಂಗಿಂದ ಹಿಡಿದು ಮೊನ್ನೆ ಯಾರೋ ನನ್ನ ರಿಲೇಟಿವೇ ಹೇಳ್ತಾ ಇದ್ರು, ಅವಳು ಚಿಕ್ಕ ಹುಡುಗಿ ಆ್ಯಕ್ಚುಲಿ, ಅವಳು ಅಮ್ಮ ನೋಡ್ತಾ ಇದ್ರು ಆ ಸೀರಿಯಲ್ಲು, ನಂಗೆ ನೆನಪಿದೆ, ಟೈಟಲ್ ಸಾಂಗ್ ತುಂಬ ಡಿಫ್ರೆಂಟ್ ಆಗಿತ್ತು ಅಂತ ಭಾರತಿ ಹೇಳ್ತಾ ಇದ್ಲು.
ಹ್ಞೂ.
ಹ್ಞೂ.
ಗೋಲ್ಡನ್ ಸ್ಟಾರ್ ಗಣೇಶ್ ಡೆಬ್ಯೂ ಭಾಗ್ಯ,
ಓ.
ನನ್ನ ಅಣ್ಣನ ಕ್ಯಾರೆಕ್ಟರ್ ಮಾಡಿದ್ದು.
ಸೊ ಆ ಸೀರಿಯಲಲ್ಲಿ ಭಾಗ್ಯಮ್ಮ ಭಾಗ್ಯಮ್ಮ ಅಂತ ಕರಿತಿರ್ತಾರಂತೆ.
ಹ್ಞೂ.
ನಾನು ಗಣೇಶ್ ಅವ್ರ ಜೊತೆ ಕ್ರಿಕೆಟ್ ಆಡ್ತಾ ಇರ್ತೀನಿ ಅವಾಗವಾಗ, ಅವ್ರ ಟೀಮಲ್ಲೇ ಗೋಲ್ಡನ್ ವಾರಿಯರ್ಸ್ ಅಂತ ಟೀಮು.
ಹೌದು. ಹಾಂ. ಹೌದು. ಹಾಂ.
ಸೊ ಇವಳು ಅವಾಗವಾಗ ಹೇಳೋಳು, ಗಣೇಶ್ ಅವರು ಜ್ಞಾಪಕ ಇದೆಯಾ ಒಂದ್ಸಲಿ ಮಾತಾಡ್ಸಿ ನೋಡು ಅಂತ. ಸರಿ, ಒಂದಿನ ನಾನು ಹಿಂಗೆ ಇವಳನ್ನ ಕಾಲಿಗೆ ತೊಗೊಂಡು ಗಣೇಶ್ ಅವ್ರಿಗೆ ಕೊಟ್ಟೆ, ನಿಮ್ಮ ಸೀರಿಯಲ್ ಡೇಸ್ ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದವರೊಬ್ಬರು ಲೈನಲ್ಲಿದ್ದಾರೆ, ಮಾತಾಡ್ತಾ ಇದ್ದಾರೆ ತಗೊಳ್ಳಿ ಅಂತ.
ಹ್ಞೂ
ಹೌದಾ ಕೊಡಿ ಅಂದರು. ಹಲೋ ಅಂದರು. ಇವು ಮುತ್ತಣ್ಣ ಅಂತ ಅವ್ರ ಕ್ಯಾರೆಕ್ಟರ್ ಹೆಸರಂತೆ ಅದ್ರ ಸೀರಿಯಲಲ್ಲಿ.
ಹ್ಞೂ ಹ್ಞೂ.
ಮುತ್ತಣ್ಣ ಅಂದ್ಲು ಇವಳು. ಅವರು ಒಂದು ನಿಮಿಷನೂ ಯೋಚನೆ ಮಾಡಲಿಲ್ಲ, ಭಾಗ್ಯಮ್ಮ ಹಿಂಗಿದ್ಯಮ್ಮ ಆರಾಮ ಅಂತ. ಸೊ
ನಿಮ್ಮ ಹೆಂಡತಿ ಅಂತ ಗೊತ್ತಿಲ್ಲ ಆಗ ಫೋನ್
ಹಾಂ,
ಆಮೇಲೆ ಹೇಳ್ದ.
ತಗೊಂಡಾಗ?
ಕಾಲಲ್ಲಿ ಗೊತ್ತಿಲ್ಲ.
ಓಕೆ.
ಆಮೇಲೆ ಇವಳು ಹೇಳಿದ್ಲು ಕಾಲಲ್ಲಿ, ವ್ಯಾಸ್ ನನ್ನ ಹಸ್ಬೆಂಡ್.
ಹಾಂ, ಓಕೆ.
ಅಯ್ಯೋ ಹೌದಾ, ನಂಗೆ ಗೊತ್ತೇ ಇಲ್ಲ, ಇವನು ಹೇಳೇ ಇಲ್ಲ ಕಳ್ಳ ಇಷ್ಟು ದಿನ ಅಂತ. ಅವರು
ಆ ಥರ ನನಗೆ ಫಸ್ಟ್ ಆ್ಯಕ್ಷನ್ ಹೇಳಿದ್ದು ಯೋಗರಾಜ್ ಭಟ್ರು. ಸಾಧನೆ ನನ್ನ ಫಸ್ಟ್ ಸೀರಿಯಲ್, ಯೋಗರಾಜ್ ಭಟ್ರು ಆ್ಯಕ್ಷನ್ ಹೇಳಿದ್ದು ಫಸ್ಟು.
ಹ್ಞೂ. ಓಕೆ.
ಆ ಸೀರಿಯಲಿಗೆ ಸೂರಿ, ನಮ್ಮ ದುನಿಯಾ ಸೂರಿ
ದುನಿಯಾ ಸೂರ್ಯ.
ಹಾಂ.
ಅವ್ರ art director, B Suresh main director, and Shailaja Nag producer.
O. Okay. ಹ್ಞೂ. ಬೆಳಗ್ಗೆಯಿಂದ ರಾತ್ರಿ ತನಕ ನೀವಿಬ್ರಿಗೂ ಬೋರೇ ಆಗಲ್ಲ, ಒಟ್ಟಿಗೆ ಎದುರು ಬೋರ್ ಆಗಲ್ಲ, ಮೊನೋಟನಿ ಕಾಡಲ್ಲ. ಸೊ ಆಗಲೇ ಹೇಳಿದ್ರಿ ಸಂಗೀತ ಯಾವಾಗಲೂ ನಮ್ಮನ್ನು ಲವಲವಿಕೆಯಿಂದ ಇಟ್ಟಿರುತ್ತೆ ಅಂತ. ಮೂಡ್ ಸ್ವಿಂಗ್ಗೆ ಸಂಗೀತ ಚೇಂಜ್ ಆಗ್ತಿರುತ್ತಾ
ಹಾಂ, ಖಂಡಿತ ಆಗ್ತಾ ಇರುತ್ತೆ.
ಈಗ? ಹಾಂ.
ಅಂದರೆ ಅದೊಂದು ಲಹರಿ ಬರುತ್ತೆ. ಈಗ ಯಾವುದೋ ಒಂದು ಸಾಂಗ್ ಬಂದರೆ ಅದ್ರ ಜೊತೆ ಇನ್ನೊಂದು ಸಾಂಗ್ ಕನೆಕ್ಟ್ ಆಗುತ್ತೆ, ಆ ಲಹರಿ ಜೊತೆನೇ ಹೋಗ್ತಾ ಇರುತ್ತೆ.
ಈಗ ಹೇಗಿರುತ್ತೆ ಬೆಳಗ್ಗೆ ಎದ್ರಿ ಮತ್ತು ರಾತ್ರಿ ಮಲ್ಕೊಳ್ಳೋ ತನಕ? ಸೊ ಮನೇಲಿ ಅಪರೂಪಕ್ಕೆ ಎದ್ರಿ ಅಂತ ಇಟ್ಕೊಳ್ಳೋಣ ಸುಮ್ಮನೆ, ಹೆಂಗೆ ಓಡ್ತಿರುತ್ತೆ? ಯಾಕೆ ಶುರು ಮಾಡ್ತಾರ ಹಾಡನ್ನ? ಇನ್ನೊಬ್ರು ಬೇಕು ಬೇಕು ಅಂತ ಅದ್ರ ಜೊತೆಗೆ ಹಂಗೆ ಡ್ಯೂಯೆಟ್ ಶುರು ಮಾಡ್ತಾರಾ, ಅಥವಾ ನೀವೆಲ್ಲ ಅಡುಗೆ ಮನೇಲಿ ಇರ್ತೀರಾ? ಹೆಂಗಿರುತ್ತೆ ಜೀವನ, ಹೆಂಗಿರುತ್ತೆ ನಿಮ್ಮಿಬ್ರದ್ದು ಹೇಳಿ ನನಗೆ.
ನಮ್ಮ ಜೀವನ ಹೆಂಗೆ ಅಂದರೆ ಎಚ್ಚರಾದಾಗ ಹೇಳ್ತೀವಿ, ಫಸ್ಟ್ ಡೇ ಶುರು ಆಗೋದು ಹಾಗೆ.
ಖರಾಬ್ ಆನ್ಸರ್ ಇದು, ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಲೈಫಲ್ಲಿ. ಯಾವಾಗ ಎದ್ದೊಳ್ತೀರಾ ಅಂದ್ರೆ ನಮ್ಗೆ ಎಚ್ಚರಾದಾಗ ಎದ್ದೊಳ್ತೀವಿ.
ಹ್ಞೂ, ಅಲಾರ್ಮ್ ಇಟ್ಕೊಂಡು ಹೇಳೋದು ಅವೆಲ್ಲ ಇಲ್ಲ, ಎಚ್ಚರ ಆದಾಗ ಹೇಳೋದು.
ಹಾಂ.
ಬಟ್ ಬೇಗನೆ ಎಚ್ಚರ ಆಗುತ್ತೆ ಹಂಗಂತ.
ಬೇಗ ಹೇಳ್ತೀವಿ, ಅದು ಬೇರೆ ಪ್ರಶ್ನೆ, ಬಟ್ ಎಚ್ಚರ ಆಗುತ್ತದು ಹೇಳ್ತೀವಿ ಅಂತಷ್ಟೇ.
ಓಕೆ. ಹಾಂ ಹಾಂ, ಓಕೆ, ಆಯ್ತು. ಆಮೇಲೆ ಗೋ ಅಹೆಡ್.
ಸೊ ನಾನು ಹೋಗಿ ತಿಂಡಿ ಗಿಂಡಿ ಎಲ್ಲ ಮಾಡಿರ್ತೀನಿ, ಇವನು ಸ್ವಲ್ಪ ಆಮೇಲೆ ಸ್ವಲ್ಪ ಲೇಟಾಗಿ ಎದ್ದು ಬರ್ತಾನೆ.
ಹಾಂ. ಓಕೆ.
ತಿಂಡಿ ಎಲ್ಲ ಆಗುತ್ತೆ. ಆಮೇಲೆ ಸ್ವಲ್ಪ ನಿದ್ದೆ ಬಂದರೆ ಒಂದು ಲೈಟಾಗಿ ನಿದ್ದೆ ತೆಗಿತೀವಿ.
ತಿಂಡಿ ಆದ್ಮೇಲೆ ಒಂದು ನಿದ್ದೆ.
ಬಟ್ ಎದ್ದಾಗ ಕೌಸಲ್ಯ ಸುಪ್ರಜ ಎಲ್ಲ ಬರಲ್ವಾ ಅಂತ ಎಂತ ಇಲ್ಲ? ಅಥವಾ ಸುಮ್ಮನೆ ಗುನ್ಗೋದು ನಿಮ್ಮ ನಿಮ್ಮ ಆ ಥರದ್ದೆಲ್ಲ ಏನಿರಲ್ವ, ಸೀನ್ ಇರಲ್ವ ಮನೇಲಿ?
ಅಡುಗೆ ಮಾಡ್ಬೇಕಾರೆಲ್ಲ ಅದು ಗುನುಕೊಳ್ಳೋದು ಯಾವಾಗಲೂ ಇದ್ದೇ ಇರುತ್ತೆ. ಆಮೇಲೆ ಇವನೇನೋ ಶುರು ಮಾಡ್ತಾನೆ ಅಂತ ಇಟ್ಕೊಳ್ಳಿ, ಒಂದು ಡ್ಯೂಯೆಟ್ಟು ಏನೋ ಯಾವುದೋ ಹಾಡು ನೆನಪಾಯ್ತು ಶುರು ಮಾಡ್ತಾನೆ ಅಂದರೆ ಜೊತೆಗೆ ಸೇರ್ಕೋತೀನಿ, ಅಥವಾ ನಾನೇ ಶುರು ಮಾಡಿದ್ರೆ ಜೊತೆಗೆ ಸೇರ್ಕೋತೀವಿ.
ಹಾಂ ಹ್ಞೂ
ಮತ್ತು ನಮ್ಮ ಬ್ಯಾಂಡ್ ಸಾಂಗ್ಸ್ ಅಪ್ಗ್ರೇಡ್ ಮಾಡಬೇಕು, ಹೊಸ ಸಾಂಗ್ಸ್ ಆ್ಯಡ್ ಮಾಡಬೇಕು ಅಂದರೆ ಅದು ಡಿಸ್ಕಷನ್ ನಡೀತಾನೆ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಸೊ ಕಂಟಿನ್ಯೂಸ್ ಆಗಿ ಮ್ಯೂಸಿಕ್ ಬಗ್ಗೆ ಟಾಕ್ ಇದ್ದೇ ಇರುತ್ತೆ.
ಈ ಹಿಂದೆ ನಾವು ಒಂದು ಕತೆ ಕೇಳ್ತಿದ್ವಿ, ನಿಮಗೂ ಕತೆ ಗೊತ್ತಿರುತ್ತೆ. ಯಾವುದೋ ಒಂದು ಊರಲ್ಲಿರೋ ಒಬ್ಬ ರಾಜ, ನಮ್ಮ ಸಾಮ್ರಾಜ್ಯದ ಎಲ್ಲರೂ ಕೂಡ ಸಂಗೀತದಲ್ಲೇ ಮಾತನಾಡಬೇಕು, ಒಂದಕ್ಕೆಲ್ಲ ಸಂಗೀತದಲ್ಲಿ ಮಾತಾಡ್ತಿದ್ರಂತೆ. You remember that ಒಂದು ಕತೆ
ಹಾಂ
ಹೌದೌದೌದು.
ಇತ್ತಲ್ಲ, ಒಂದು ನಾಸ್ಟಾಲಜಿಕ್ ಫೀಲ್ ನಮಗೆಲ್ಲ.
ಹ್ಞೂ ಹ್ಞೂ
ಹ್ಞೂ.
ಆ ಥರದ್ದು ನಿಮ್ಮ ಮನೇಲಿ ನಡೆಯಲ್ವಾ? ಜ್ಯೋತಿ ನಂಗೆ ತಿಂಡಿ ಕೊಡು ಅಂತಾನು ಸಂಗೀತದಲ್ಲಿ ಹೇಳೋದೇನಾದ್ರು ಇರುತ್ತೆ
<laughs> ಇಲ್ಲ ಇಲ್ಲ, ಅಷ್ಟೆಲ್ಲ ಡ್ರಮ್ಯಾಟಿಕ್.
ಇಲ್ಲ, ಆ ಲೆವೆಲ್ಗಿಲ್ಲ.
ಅಲ್ಲ? ಏನಾದ್ರು ಆ ಥರದ್ದು ಏನಾದ್ರು ವೇರಿಯೇಷನ್ಸ್ ನಡೀತಾ ಇರುತ್ತಾ ಅಂತ ವ್ಯಾಸ್?
ಅಯ್ಯೋ, ಇವನು ಒಂಥರ ಆಶು ಕವಿತ್ವ ಭಯಂಕರ ಇವನು.
ಓ
ಯಾವುದೋ ಸಾಂಗಿಗೆ ಏನೋ ಲಿರಿಕ್ ಹಾಕ್ಬಿಟ್ಟು ಏನೋ ಕಾಮಿಡಿ ಮಾಡ್ತಿರ್ತಾನೆ, ಅದನ್ನ ಹಂಗೆ ಬೆಳೆಸ್ಕೊಂಡು ಹೋಗ್ತಾ ಇರ್ತಾನೆ.
ಓಕೆ ಓಕೆ,
ಅದನ್ನೊಂದ್ಸಲ ಪೋಲಿ ಲಿರಿಕ್ಸ್ ಕೂಡ ಆಗಿರುತ್ತೆ.
ಇಲ್ಲಿ ಹೇಳಕ್ಕಾಗಲ್ಲ because sensor ಇದೆ.
ಹೌದು, ಸೆನ್ಸಾರ್ ಇದೆ. ಸೊ ಅದು ನನಗೆ ಮಾತ್ರ exclusively for me.
Okay okay okay.
ಆ ಥರ ಎಲ್ಲ ಮಜಾ ನಡೀತಾನೆ ಇರುತ್ತೆ.
ನೀವು ನೋಡಕ್ ಚಂದಿದ್ದೀರಿ, ಟಾಲ್ ಅಂಡ್ ಹ್ಯಾಂಡ್ಸಮ್, 6 ಅಡಿ ಕಟೌಟ್ ಇದು. ಹೀರೋ ಆಗಬೇಕು ಅಂತಾನೋ ಅಥವಾ ಹೀರೋಯಿನ್ ಆಗಬೇಕು ಅಂತ ನಿಮ್ಮಿಬ್ಬರಿಗೆ ಆಫರ್ ಬಂದಿಲ್ವಾ?
ಲೀಡ್ ಒಂದಷ್ಟು ಬಂತು ನನಗೆ.
ಹೀರೋ ಆಗಬೇಕು.
ಹಾಂ, ಹೀರೋ ಆಗಬೇಕು.
ಇವನು ಸ್ಟಾರ್ ಸಿಂಗರಲ್ಲಿ ಹಾಡ್ತಾ ಇದ್ನಲ್ಲ, ಅವಾಗಲೇ ಒಂದು ವಿಷ್ಣುವರ್ಧನ್ ಸಿನಿಮಾಗೆ ಸೆಕೆಂಡ್
ಹಾಂ.
ಅವ್ರ ಸಿನಿಮಾಗೆ ಬಂದಿತ್ತು.
ಲೀಡ್ ಆಗೋ ಏನೋ ಅಂತ ಆಫರ್ ಬಂದಿತ್ತು.
ಇನ್ನೊಂದು ಸಿನಿಮಾ ಲೀಡಾಗೆ ಪೂಜಾ ಗಾಂಧಿ ಅವ್ರ ಜೊತೆಗೆ ಒಂದು ಬಂದಿತ್ತು. ಹ್ಞೂ
ಈಗಲೂ ಸೀರಿಯಲ್ಸ್ ಕೇಳಿದ್ರು. ರೀಸೆಂಟ್ ಟೈಮ್ಸಲ್ಲೂ ರಮೇಶ್ ಇಂದಿರಾ ಅವರು ಒಂದೆರಡು ಸೀರಿಯಲ್ ಕೇಳಿದ್ರು.
ಓ ಹ್ಮ್ ಹ್ಮ್
ಕೇಳಿದ್ರು. ಬಟ್ ಅದನ್ನು ಆ್ಯಕ್ಟಿಂಗ್ ನನಗೆ I don't relate to it.
ನಾನು ಆ್ಯಕ್ಚುಲಿ ಹೇಳ್ದೆ, ಹೋಗು ಬೇಕಿದ್ರೆ ಆ್ಯಕ್ಟ್ ಮಾಡು, ಬಟ್ ಹುಡ್ಗಿರ್ ಮುಟ್ಗಿಟ್ಟಂಗಿಲ್ಲ, ಅದೊಂದು ಕಂಡೀಷನ್ನು.
ಆಕ್ಟಿಂಗ್ ಮಾಡು, ಹುಡುಗಿರ್ ಮುಟ್ಟಂಗಿಲ್ಲ. ಅಯ್ಯೋ, ಸೀನ್ ಹಂಗಿರುತ್ತೆ, ಇದೊಳ್ಳೆ ಚೆನ್ನಾಗಿತ್ತಲ್ಲ, ಪಾತ್ರ ಡಿಮ್ಯಾಂಡ್ ಮಾಡುತ್ತೆ.
ಇಲ್ಲ, ನಾವು ಸ್ಕ್ರಿಪ್ಟ್ನ ಸ್ವಲ್ಪ ಚೇಂಜ್ ಮಾಡಿಕೊಂಡು.
ಮುಗೀತು ಕತೆ ಅಲ್ಲಿ. ಅದೊಂದು possessiveness ಇರುತ್ತಲ್ಲ, ಹೆಂಗಿರುತ್ತೆ ಆ ಪ್ರೀತಿ, ಯಾವ ರೇಂಜಲ್ಲಿದೆ.
So ಏ ಖಂಡಿತ.
ಎಲ್ಲೋ ಯಾರೋ ಬಂದ್ರು, ಹಾಯ್ ವ್ಯಾಸ್ ಅಂತ ಬಂದೊಂದು ಹ್ಯಾಂಡ್ ಶೇಕ್ ಕೊಟ್ಬಿಟ್ಟು ಒಂದು ಸೆಲ್ಫಿ ತಗೊಂಡ್ರು.
ಅದೆಲ್ಲ ಓಕೆ, ಯಾಕಂದ್ರೆ ನನ್ನ ಗಂಡ ಇನ್ನೊಂದು ನನಗೆ ಗೊತ್ತಲ್ಲ, ಆ ಟೆನ್ಷನ್ ತಗೊಳ್ಳಲ್ಲ.
ಯಾರೋ ಬಂದು ಹಗ್ ಮಾಡಿದ್ರು, ಸೂಪರ್ ಆಡಿದ್ಯಾ ವ್ಯಾಸ್.
ಹಗ್ಗಲ್ಲಿ ಈಗ ಗುಡ್ ಟಚ್ ಬ್ಯಾಡ್ ಟಚ್ ಇರುತ್ತಲ್ಲ, ಆ ಥರ ಗುಡ್ ಹಗ್ ಬ್ಯಾಡ್ ಹಗ್ ಇರುತ್ತೆ.
ಓಕೆ, ಇದೊಳ್ಳೆ ಚೆನ್ನಾಗಿತ್ತಲ್ಲ, men will be men.
ಇಲ್ಲ ಇಲ್ಲ, ಇವನ್ ಕಡೆಯಿಂದ ಬ್ಯಾಡ್ ಹಗ್ ಹೋಗಕ್ ಚಾನ್ಸೇ ಇಲ್ಲ. ಇನ್ ಕೇಸ್ ಆ ಹುಡುಗಿ ಕಡೆಯಿಂದ ಬ್ಯಾಡ್ ಹಗ್ ಹೋದ್ರೆ ಅವಾಗ ನಾನು ಹೆಂಗ್ ಕೊಡ್ಬೇಕು ಅವಳಿಗೆ ಕೊಡ್ತೀನಿ, ಇವನಿಗೇನು ಮಾಡಲ್ಲ.
Okay.